ಮಾಹಿತಿ ಕೊಟ್ಟಿದೆ ಸರ್, SIT ಒಂದು ಮಾಹಿತಿ ಕೊಟ್ಟಿದೆ. ಟ್ರೆಜರಿಯಿಂದನೇ, ಗೌರ್ಮೆಂಟ್ ಟ್ರೆಜರಿಯಿಂದಲೇ ಒಟ್ಟು 180 ಕೋಟಿ ಟ್ರಾನ್ಸಾಕ್ಷನ್ ನಡೆದಿದೆ ಸರ್ ವಾಲ್ಮೀಕಿ ಹಗರಣದಲ್ಲಿ.
ಇಲ್ಲಿ
ಟ್ರೆಜರಿಯಿಂದಲೇ ಅಫಿಷಿಯಲ್ ಆಗಿ ಎರಡು ಒಂದು ಖಾತೆಯಿಂದ
ಬರ್ಲೇ ಇಲ್ವಾ ಸರ್ ಅಂತ?
ಟ್ರೆಜರಿಯಿಂದ ಹಂಗಾಗಕ್ಕೆ ಸಾಧ್ಯ ಆಗಲ್ಲ. ಟ್ರೆಜರಿಯವರು ಅಲ್ಲಿ ದುಡ್ಡು ಕೊಟ್ಟಿರ್ತಾರೆ, ಅಲ್ಲಿ ಅವ್ಯವಹಾರ ಆಗಿದ್ರೆ ಅದಕ್ಕೆ SIT ಇದೆ, ನೋಡ್ಕೊತದೆ. ಗೊತ್ತಾಯ್ತಾ? ಈಗ ಮೂರು ತನಿಖೆಗಳು ನಡೀತಾ ಇದ್ದಾವೆ. ಒಂದು CBI ಬ್ಯಾಂಕ್ಗೆ ಸಂಬಂಧಪಟ್ಟಂತೆ, ಇನ್ನೊಂದು ED, ಇನ್ನೊಂದು SIT ಮಾಡಿದ್ದೀವಿ. SIT ಅವರು ತನಿಖೆ ನಡೀತಾ ಇದ್ದಾರೆ, ತನಿಖೆ ರಿಪೋರ್ಟ್ ಬರಲಿ.
ಅಲ್ಲ, ತನಿಖೆ ರಿಪೋರ್ಟ್ ಅಲ್ಲೇ ಇದೆ ಸರ್, ಆರಂಭದ ರಿಪೋರ್ಟ್ ಅಲ್ಲಿ.
ಇನ್ನು ರಿಪೋರ್ಟೇ ಕೊಟ್ಟಿಲ್ಲ, ರಿಪೋರ್ಟ್ ಇಲ್ಲ.
ಅಲ್ಲ, ಪ್ರಾಥಮಿಕವಾದಂಥ ರಿಪೋರ್ಟ್ ಬಂದಿದೆ ಸರ್, ಪ್ರಾಥಮಿಕವಾದಂಥ ರಿಪೋರ್ಟ್ ಬಂದಿದೆ ಸರ್,
ಸರ್
ಯಾರಿಗೆ ಬಂತು?
ಕೊಟ್ಟಿದೆ ಸರ್ ಒಂದು.
ಎಲ್ಲಪ್ಪ ಅದು ಸರಿ, ನನಗೆ ಬಂದಿಲ್ಲ, ನನಗೆ ಬಂದಿಲ್ಲ.
ಇಲ್ಲ, ಬಂದಿದೆ ಸರ್.
ನಡಿಯ.
ಸರ್ ಸರ್ ಇದೇ ವಿಚಾರನ ಮುಂದೆ ಇಟ್ಕೊಂಡು ಆರ್ಥಿಕ ಇಲಾಖೆ ಮಂತ್ರಿ ಆಗಿರ್ತಕ್ಕಂಥ ತಾವು ರಾಜೀನಾಮೆ ಕೊಟ್ಟು ತನಿಖೆ ನಡೆಸಬೇಕು ಅನ್ನೋದು ಜಿ ಡಿ ದೇವೇಗೌಡರ ಒತ್ತಾಯ.
ಹಾ, ಅಲ್ಲ ಸರ್, ನಿಮ್ ಗಮನಕ್ಕೆ ಬಂದಿಲ್ವಾ ಅಂತ.
ಯಾರು?
ಜಿ ಡಿ ದೇವೇಗೌಡರು ಹೇಳೋದು.
GT Deve Gowda ಏನು ಹೇಳ್ತಾರೆ?
ಆರ್ಥಿಕ ಇಲಾಖೆ ಮಂತ್ರಿಯೂ ಕೂಡ ನೀವೇ ಆಗಿದ್ದೀರಿ, ನೈತಿಕ ಹೊಣೆನ ಹೊತ್ತು ನೀವು ರಾಜೀನಾಮೆ ಕೊಡಬೇಕು ಅಂತ.
ಹಾಗಾದ್ರೆ ಬ್ಯಾಂಕ್ನಲ್ಲಿ ಆಗೋದಲ್ಲ, ಅದಕ್ಕೆ ನಿರ್ಮಲಾ ಸೀತಾರಾಮನ್ ರಾಜೀನಾಮೆ ಕೊಡಬೇಕಲ್ಲ. ಬ್ಯಾಂಕ್ನಲ್ಲಿ ಆದದಕ್ಕೆಲ್ಲ ನಿರ್ಮಲಾ ಸೀತಾರಾಮನ್ ಕೊಡಬೇಕಲ್ಲ, ಪ್ರೈಮ್ ಮಿನಿಸ್ಟರ್ ಕೊಡಬೇಕಲ್ಲ ರಾಜೀನಾಮೆನ. ಹಾಂ, ಯಾವ್ಯಾವುದು ಸಂಬಂಧಪಟ್ಟಿರ್ತದೆ ಅದಕ್ಕೆಲ್ಲ ಪ್ರೈಮ್ ಮಿನಿಸ್ಟ್ರು, ಹಣಕಾಸಿನ ಮಂತ್ರಿಗಳು ಎಲ್ಲ ರಾಜೀನಾಮೆ ಕೊಡಬೇಕಲ್ಲ, ಕೊಡ್ತಾರ? ತನಿಖೆ ನಡೀತಾ ಇದೆ, ಇನ್ನೂ ವರದಿ ಬಂದಿಲ್ಲ, ಪ್ರಿಲಿಮಿನರಿ ವರದಿನೂ ಬಂದಿಲ್ಲ, ಫೈನಲ್ ವರದಿನೂ ಬಂದಿಲ್ಲ. ಚಾರ್ಜ್ ಶೀಟ್ ಹಾಕಿದ ಮೇಲೆ ಅಲ್ಲ ವರದಿ ಬರೋದು.
ಸರ್, ನಿಮ್ ಗಮನಕ್ಕೆ ಬರ್ಲೇ ಇಲ್ವಾ ಸರ್ ಅಂತ? ಹಣ ವರ್ಗಾವಣೆ ಆಗೋದು ಆರ್ಥಿಕ ಇಲಾಖೆ ನಿಮ್ ಗಮನಕ್ಕೆ ಬರ್ಲೇ ಇಲ್ವಾ ಸರ್ ಅಂತ?
ಏನೇ, ಯಾರು ಎಲ್ಲಿಂದ ವರ್ಗಾವಣೆ ಆಗಿದ್ದೇನೆ?
ಅದೇ ಆ ಇಲಾಖೆಯಿಂದ 187 ಟ್ರೆಜರಿಯಿಂದ ವರ್ಗಾವಣೆ ಆಗಿರೋದು, 187 ಕೋಟಿ ಟ್ರೆಜರಿಯಿಂದ ವರ್ಗಾವಣೆ ಆಗಿರೋದು.
ಟ್ರೆಜರಿಯಿಂದ ಆಗಿದೆ.
ಪ್ರತಿ ಸಾರಿನೂ ಕೂಡ ನನ್ನ ಹತ್ರಕ್ಕೆ ಬರಲ್ಲ ಅದು. ಅವರು ಎಷ್ಟು ದುಡ್ಡಿದೆ ಅಷ್ಟು ರಿಲೀಸ್ ಮಾಡಿಬಿಡ್ತಾರೆ ಅವರಿಗೆ. ಯಾರು ಅಧಿಕಾರಿಗಳು ರಿಲೀಸ್ ಮಾಡ್ತಾರೆ, ಅದು ನನ್ನ ಗಮನಕ್ಕೂ ಬರಲ್ಲ, ನಾನು ಕೂಡ ಅದಕ್ಕೆ ಸೈನ್ ಹಾಕಲ್ಲ. ಗೊತ್ತಾಯ್ತಾ? ಅದು ಹೆಂಗೆ ತನಿಖೆ ಇನ್ನೂ ಮುಗ್ದೇ ಇಲ್ವಲ್ಲಪ್ಪ. ತನಿಖೆ ಮುಗಿದಿನೇ ಸುಮ್ಮನೆ ಹೇಳಿದ್ರೆ BJP ಅವ್ರು ಹೇಳ್ತಾರಂತ ನೀವು ಕೇಳ್ತೀರಾ?
ಇಲ್ಲ ಇಲ್ಲ, BJP ಅವರು ಹೇಳಿದ್ದಾರೆ, ಕೇಳ್ತಾ ಇಲ್ಲ.
ಇನ್ಯಾರು ಹೇಳಿದ್ರು ನಿಮಗೆ?
ಇಲ್ಲ ಇಲ್ಲ, ಅಧಿಕೃತ ವರದಿ ಇದೆ.
ಆ ವರದಿ ಬಂದಿರೋದಕ್ಕೋಸ್ಕರ ಕೇಳಿದ್ರು ಸರ್.
ಎಲ್ಲಿ ವರದಿ ಬಂದಿದೆ?
ಎಲ್ಲ ಈಗ ಟೆಲಿಕಾಸ್ಟ್ ಆಗ್ತಾ ಇದೆ ಸರ್, ಅವರು ಕೇಳ್ತಾ ಇರೋದು.
ಎಲ್ಲಪ್ಪ ವರದಿ ಬಂದಿದೆ?